ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ನಿಮಗಾಗಿ ಬಾಬಾ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ, ಯಾವ ರೀತಿಯ ಬದಲಾವಣೆಯ ತಂಪಾದ ಬಿರುಗಾಳಿ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಬೀಸುತ್ತೆ, ಮುಂದಿನ ದಿನಗಳಲ್ಲಿ ಅದರ ಫಲವನ್ನು ನೀವು ಅನುಭವಿಸ್ತೀರಾ? ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆ ಆಗಲು ಹೊರಟಿದೆ. ಹಾಗೆ ನಿಮ್ಮ ಶತ್ರುಗಳಿಂದ ಕೂಡ ನಿಮಗೆ ರಿಲೀಫ್ ಸಿಗುವ ಸಂದರ್ಭ ಬರ್ತಾ ಇದೆ ಈ ಸಮಯದಲ್ಲಿ ಅನ್ನುವ ಎನರ್ಜಿ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಸ್ನೇಹಿತರೆ, ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರಿಗೆ ಬಾಬಾರವರಿಂದ, ನೀವು ನಂಬಿರುವ ದೈವದಿಂದ ಈ ಮೆಸೇಜ್ ಸಿಗ್ತಾ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ಪರಿವರ್ತನೆಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಒಂದು ಸಫಲತೆಯನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಹಾಗೆ ಕೆಲವು ಸಮಸ್ಯೆಗಳಿಂದ ಕೂಡ ಹೊರಗೆ ಬರ್ಬೋದು. ಯಾವುದೇ ಒಂದು ಸಕಾರಾತ್ಮಕ ಎನರ್ಜಿಯನ್ನು ನಮ್ಮಲ್ಲಿ ತುಂಬಿಸ್ಕೊಳ್ಬೇಕು ಅಂದರೆ ಒಂದು ನಂಬಿಕೆಯ ಭಾವ ಅತ್ಯಂತ ಮುಖ್ಯವಾಗಿರುತ್ತೆ. ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಹೊರಗಿನಿಂದ ಎಷ್ಟೇ ಕಠೋರವಾಗಿ ಕಾಣಿಸಿದ್ರೂ ನಿಮ್ಮೊಳಗೆ ಒಂದು ಕರುಣೆ, ಪ್ರೇಮದ ಅಂತಃಕರಣದ ಮಮತೆಯ ಹೃದಯವಿದೆ. ಅಂತಹ ನಿಮ್ಮ ಹೃದಯ ಎಂತಹ ಜೀವನವನ್ನು ಬಯಸ್ತಾ ಇದೆ ಅಂದರೆ, ಯಾವುದೇ ರೀತಿ ಭಯ ಇಲ್ಲದೆ, ಆತಂಕವಿಲ್ಲದೆ, ಸರಳವಾಗಿ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ನಾನು ಬದುಕಬೇಕು ನಮ್ಮವರ ಜೊತೆ, ನಮ್ಮ ಕುಟುಂಬದವರ ಜೊತೆ ಭಾವವನ್ನು ನೀವು ಈ ಸಮಯದಲ್ಲಿ ಹೊಂದಿದ್ದೀರಾ ಅನ್ನುವ ಎನರ್ಜಿ ಈ ಸಂದೇಶದ ಮೂಲಕ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ಸಮಯದಲ್ಲಿ ಈ ಮನಸ್ಥಿತಿಯನ್ನು ಹೊಂದಿದ್ದೀರಾ ಅವರಿಗಿದು ರೆಸನೇಟ್ ಆಗ್ತಾ ಇದೆ. ಅದಕ್ಕಾಗಿ ಈಗ ನೀವು ಬಹಳ ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಶ್ರಮವನ್ನು ಪಡ್ತಾ ಇದ್ದೀರಾ, ಕೂಡ ಇದೇ ಜೀವನಕ್ಕೋಸ್ಕರ ನೀವು ಶ್ರಮಿಸ್ತಾ ಇದ್ದೀರಾ. ಖಂಡಿತವಾಗಿಯೂ ಅದರ ಫಲವೆಂಬಂತೆ ಮುಂದಿನ ದಿನಗಳಲ್ಲಿ ನೀವು ಈ ರೀತಿಯ ಸುಖವಾದ ನೆಮ್ಮದಿಯಾದ ಜೀವನವನ್ನು ಅನುಭವಿಸ್ತೀರಾ. ಇದಕ್ಕೆ ಕಾರಣ ನಿಮ್ಮ ಪ್ರತಿಫಲ, ನೀವು ನಿಷ್ಠೆಯಿಂದ ಮಾಡ್ತಾ ಇರುವ ಪ್ರಾಮಾಣಿಕ ಪ್ರಯತ್ನ ಹಾಗೂ ನೀವು ನಿಮ್ಮ ಕೆಲಸದಲ್ಲಿ ಒಂದು ಉನ್ನತಿಯನ್ನು ಪಡ್ಕೊಳ್ತೀರಾ. ಅದರಿಂದ ನಿಮ್ಮ ಜೀವನದಲ್ಲಿ ನೀವು ನೀವಾಗಿರ್ಬೋದು, ನಿಮ್ಮ ಯಜಮಾನರಾಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳಾಗಿರ್ಬೋದು, ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಆ ಉನ್ನತ ಸ್ಥಾನದಿಂದ ಅವರು ಗೌರವವನ್ನು ಪಡ್ಕೊಳ್ತಾರೆ. ಅದ್ರ ಜೊತೆಗೆ ಸಂಪತ್ತು ಕೂಡ ಅಭಿವೃದ್ಧಿಯಾಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ನೀವು ಹೊರಗೆ ಬರ್ತೀರಾ. ಆಗ ನಿಮ್ಮ ಜೀವನದಲ್ಲಿ ನೀವು ಕಂಡಿರುವ ಸರಳವಾದ, ನೆಮ್ಮದಿಯುತವಾದ ಸಂತೋಷದ ಜೀವನವನ್ನು ನೀವು ಹೊಂದುತ್ತೀರಾ. ಅದು ಮುಂದಿನ ದಿನಗಳ ಬದಲಾವಣೆಯಾಗಿರುತ್ತೆ ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇದೇ ನಿಮ್ಮ ವಿಶ್ವಾಸ ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಕನೆಕ್ಟ್ ಮಾಡ್ತಾ ಇದೆ. ಅದೇ ವಿಶ್ವಾಸ ನಿಮ್ಮ ಜೀವನವನ್ನು ಖುಷಿಯಿಂದ ತುಂಬಿಸುತ್ತದೆ. ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡ ಎನ್ನುವ ಸಂದೇಶ ಬಾಬಾರವರಿಂದ ಈ ಸಮಯದಲ್ಲಿ ನಿಮಗೆ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ, ಸಿಗ್ತಾ ಇದೆ ಅಂತ. ಕೆಲವರ ಎನರ್ಜಿಯ ಪ್ರಕಾರ ನೀವು ಬಹಳ ಬಳಲಿದ್ದೀರಾ, ನೋವಲ್ಲಿದ್ದೀರಾ, ಯಾವುದೇ ರೀತಿಯ ಭರವಸೆ ನಿಮ್ಮ ಜೀವನದಲ್ಲಿ ನಿಮಗೆ ಉಳಿದಿಲ್ಲ ಅಂದರೆ ಉಳಿದಿಲ್ಲ. ಆದರೂ ಕೂಡ ನಿಮ್ಮಲ್ಲಿ ಏನೋ ಒಂದು ಅಂತಃಕರಣ, ದಯೆಯ ಭಾವ, ಸೇವೆಯ ಭಾವ ಹೊರಹೊಮ್ಮತಿದೆ. ಇದು ನಿಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ತಂಪಾದ ಬಿರುಗಾಳಿಯನ್ನು ಮೂಡಿಸುತ್ತೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ. ನೀವು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಭರವಸೆಯನ್ನು ಕಳ್ಕೊಂಡಿದ್ದೀರಾ, ಆದರೂ ಕೂಡ ಇರುವ ಸಕಾರಾತ್ಮಕ ಭಾವಗಳು ನಿಮ್ಮ ಜೀವನವನ್ನು ಒಂದು ತಲ್ಲಿ ಒಂದು ತಂಪಾದ ಬಿರುಗಾಳಿಯನ್ನು ಬೀಸುವುದರ ಮೂಲಕ ಒಂದು ಬಹುದೊಡ್ಡ ಬದಲಾವಣೆಯನ್ನು ತರುತ್ತೆ ಎನ್ನುವ ಸಂದೇಶ ಈ ಸಮಯದಲ್ಲಿ ಈ ಎನರ್ಜಿ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಭರವಸೆ ಕಳೆದುಕೊಳ್ಳಬೇಡಿ. ನಾನು ನಿನ್ನ ಜೊತೆ ಇದ್ದೇನೆ, ನನ್ನ ಪಾದಗಳಲ್ಲಿ ಶರಣಾದ ಮರುಕ್ಷಣವೇ ನನ್ನ ಸಂಪೂರ್ಣ ಹೊಣೆಯಾಗಿದ್ದೀಯಾ, ಹಾಗಾಗಿ ನಿನ್ನ ಜೀವನ ರೂಪಿಸಿಕೊಡುವ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ ಅನ್ನುವ ಸಂದೇಶ ಬಾಬಾರವರಿಂದ, ನೀವು ನಂಬಿದ ದೈವದಿಂದ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವು ಜನರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನಿಮ್ಮ ಚಿಂತನೆ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಈ ಎನರ್ಜಿ ಕ್ರಿಯೇಟ್ ಆಗ್ತಾ ಇದೆ ಸ್ನೇಹಿತರೆ, ಅಂದರೆ ರೆಸಿನೇಟ್ ಆಗ್ತಾ ಇದೆ. ಕೆಲವು ವ್ಯಕ್ತಿಗಳ ಸತ್ಯವು ನಿಮ್ಮ ಎದುರಿಗೆ ಒಂದೊಂದಾಗಿ ಹೊರಬರುವ ಸಾಧ್ಯತೆ ಹೆಚ್ಚಿದೆ. ಎಷ್ಟು ವರ್ಷಗಳಿಂದ ನಿಮ್ಮ ಮುಚ್ಚಿದ ಕಣ್ಣು ತೆರೆಯುತ್ತದೆ, ವ್ಯಕ್ತಿಗಳ ಸತ್ಯ ತಿಳಿಯುತ್ತದೆ. ಇದೊಂದು ಬಹಳ ದೊಡ್ಡ ಸತ್ಯವಾಗಿರುತ್ತದೆ. ಇದರಿಂದ ಕೂಡ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಪರಿವರ್ತನೆಯಾಗುವ ಸಂದರ್ಭವೇ ಹೆಚ್ಚಿದೆ ಎನ್ನುವ ಎನರ್ಜಿ ಈ ಸಮಯದಲ್ಲಿ ರೆಸಿನೇಟ್ ಆಗ್ತಾ ಇದೆ. ಹಾಗೆ ನಿಮ್ಮನ್ನ ಕೆಲವು ಶತ್ರುಗಳು, ಹಿತಶತ್ರುಗಳಾಗಿರ್ಬೋದು, ಇಲ್ಲ ದೂರದ ಶತ್ರುಗಳಾಗಿರ್ಬೋದು, ನಿಮ್ಮನ್ನ ಅವರು ಬಹಳ ದೂರದಿಂದಲೇ ಗಮನಿಸ್ತಾ ಇದ್ದಾರೆ. ನಿಮ್ಮ ಹತ್ತಿರ ಬಂದಾಗ ಕೂಡ ಅವರು ನಿಮ್ಮ ಬಳಿ ಸೇರ್ತಾ ಇಲ್ಲ, ಅಂದ್ರೆ ನಿಮ್ಮನ್ನ ತುಂಬಾ ದ್ವೇಷಿಸ್ತಾ ಇದ್ದಾರೆ. ನಿಮ್ಮ ಶಕ್ ಅಂತಹ ನಿಮ್ಮ ಶತ್ರುಗಳಿಗೂ ಕೂಡ ಅವರಿಗೆ ಆಳವಾದ ಒಂದು ಅರಿವು ಮೂಡುವ ಸಮಯ ಹತ್ತಿರ ಬರ್ತಾ ಇದೆ. ವ್ಯಕ್ತಿ ನಿಮಗೆ ತುಂಬ ಬಹಳ ಕೆಟ್ಟದನ್ನು ಬಯಸಿರ್ಬೋದು, ಇಲ್ಲ ನೋವನ್ನು ಕೊಟ್ಟಿರ್ಬೋದು, ಇಲ್ಲ ನಿಮ್ಮ ಆತ್ಮವಿಶ್ವಾಸ ಕುಗ್ಗುವಂತಹ ಕೆಲಸವನ್ನು ಮಾಡಿರ್ಬೋದು. ಒಟ್ಟಾರೆಯಾಗಿ ಅವರು ನಿಮ್ಮ ನಿಮ್ಮ ಜೀವನವನ್ನು ನರಕ ಮಾಡಿದ್ದಾರೆ, ನರಕ ಮಾಡಲು ಇಚ್ಛಿಸಿದ್ದಾರೆ, ನರಕ ಮಾಡಲು ಪ್ರಯತ್ನ ಪಟ್ಟಿದ್ದಾರೆ. ಅಂತಹವರ ಜೀವನಕ್ಕೆ ಅವರು ಕೊಟ್ಟ ಉಡುಗೊರೆಯ ರೀತಿಯಲ್ಲಿ ಅವರು ಆ ಕರ್ಮವನ್ನೇ ಉಡುಗೊರೆಯ ರೂಪದಲ್ಲಿ ಮರಳಿ ಪಡೆದುಕೊಳ್ಳುವ ಸಮಯ ಅವರಿಗೆ ಬಂದಾಗ್ಬಿಟ್ಟಿದೆ. ನಿಮ್ಮ ಸಮಯ ಅದರ ಜೊತೆಗೆ ಸರಿಯಾಗುತ್ತದೆ ಒಂದು ಬದಲಾವಣೆಯೊಂದಿಗೆ ಎನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಬಾಬಾರವರ ಕಡೆಯಿಂದ. ನಿಮಗಿದು ಒಂದು ಉತ್ತಮವಾದ ಸಂದೇಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಂದರೆ ನೀವು ಬಾಬಾರವರಲ್ಲಿ ನಂಬಿಕೆ ಇಟ್ಟಿದ್ದೀರಾ, ಪೂಜೆಯನ್ನು ಮಾಡ್ತಾ ಇದ್ದೀರಾ, ಭಕ್ತಿಯಿಂದ ಅವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಯಾರೇ ಎಂಥದ್ದೇ ನಕಾರಾತ್ಮಕ ಪ್ರಭಾವವನ್ನು ಯಾವ ಶತ್ರುಗಳೇ ನಿಮ್ಮ ಮೇಲೆ ಬೀರಿದ್ರು ಕೂಡ ಅವರ ನಕಾರಾತ್ಮಕತೆಯ ಉತ್ತರ ಅವರಿಗೆ ನಕಾ ನಕಾರಾತ್ಮಕತೆಯ ಉಡುಗೊರೆ ರೂಪದಲ್ಲಿ ಅವರಿಗೆ ಮರಳಿ ಸಿಗುತ್ತೆ ಅಂತ ಎಲ್ಲ ಪೂರ್ವ ಸಿದ್ಧತೆಯನ್ನು ನಾನು ಮಾಡಿದ್ದೀನಿ, ನೀನು ನಿಶ್ಚಿಂತೆಯಿಂದ ಇರು, ಎಲ್ಲವೂ ಒಳ್ಳೆಯದಾಗತ್ತೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಯಾರೆಲ್ಲ ಅದೇ ಚಿಂತನೆಯಲ್ಲಿದ್ದೀರೋ ಅವರಿಗೆ ಇದು ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಈ
ಬಾಬಾರವರ ಬ್ಲೆಸ್ಸಿಂಗ್ ರೂಪದಲ್ಲಿ, ಅಂದರೆ ಆಶೀರ್ವಾದದ ರೂಪದಲ್ಲಿ ಅವರು ನಿಮಗೆ ಈ ರೀತಿಯಾದ ಒಂದು ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ.
ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಎಷ್ಟೇ ಪ್ರಾಮಾಣಿಕ ಪ್ರಯತ್ನ ಪಟ್ಟರೂ ಕೂಡ ಒಳ್ಳೆಯದನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕೆಲಸಗಳು ಆಗ್ತಾ ಇಲ್ಲ, ಅಡ್ಡಿ ಆತಂಕಗಳು ಬರ್ತಾ ಇದ್ದಾವೆ. ಅದರಲ್ಲಿ ಯಾವುದೇ ರೀತಿಯಲ್ಲೂ ನಾವು ಶ್ರಮಪಟ್ಟು ಏನಾದರೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ಎಲ್ಲವನ್ನ ಸರಿಪಡಿಸ್ಕೊಳ್ಬೇಕು ಅಂತೇಳಿ ಮುಂದೆ ಹೋಗ್ತಾ ಇದ್ದೀರಾ, ಆದರೂ ಕೂಡ ಯಾವುದೋ ಒಂದು ನಕಾರಾತ್ಮಕ ಎನರ್ಜಿ ಅಡೆತಡೆಗಳನ್ನು ಉಂಟು ಮಾಡ್ತಾ ಇದೆ, ನಿಮ್ಮನ್ನು ಹಿಂದಕ್ಕೆ ಎಳೀತಾ ಇದೆ, ಸೆಳೀತಾ ಇದೆ. ಇದರಿಂದ ನೀವು ಮುಂದೆ ಹೋಗಲಿಕ್ಕೆ ಆಗ್ತಾ ಇಲ್ಲ, ಆತ್ಮವಿಶ್ವಾಸವನ್ನು ಕ್ಷಣ ಕ್ಷಣಕ್ಕೂ ಕಳ್ಕೊಳ್ತಾ ಇದ್ದೀರಾ. ಈ ಸಮಯದಲ್ಲಿ ಈ ಸಮಯದಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿಗಳು ಕೂಡ ಹದಗೆಡ್ತಾ ಇದ್ದಾವೆ. ಇದರಿಂದ ಹೊರಗೆ ಬರುವ ದಾರಿ ಏನು ಅಂತೇಳಿ ಪ್ರತಿನಿತ್ಯ ನೀವು ದೇವರನ್ನ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಒಂದು ದಾರಿ ಸಿಗತ್ತಾ ಅಂತೇಳಿ. ಖಂಡಿತವಾಗಿ ಇದು ನಿಮ್ಮ ಶತ್ರುಗಳ ಹುನ್ನಾರ, ಅಂದರೆ ಅವರು ನಿಮ್ಮ ಮೇಲೆ ನಕಾರಾತ್ಮಕ ಪ್ರಭಾವ ಅನ್ನುವ ಸೂಚನೆಯ ಸಂದೇಶ ಈ ಸಮಯದಲ್ಲಿ ನಿಮಗೆ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ನೀವು ಒಂಟಿಯಾಗಿದ್ದೀರಾ ಈ ಸಂದರ್ಭದಲ್ಲಿ, ನಿಮ್ಮ ಕುಟುಂಬದವರು ನಿಮ್ಮ ಜೊತೆಗಿದ್ರೂ ಕೂಡ
ಎಲ್ಲೋ ಒಂದು ರೀತಿಯ ಒಂಟಿತನ ನಿಮ್ಮನ್ನು ಕಾಡ್ತಾ ಇದೆ. ಯಾಕಂದರೆ ನೀವು ನಿಮ್ಮ ಮನಸ್ಸಿನಲ್ಲಿ ಒಂದು ಒಂಟಿತನದ ಯೋಚನೆಯ ಅಂಧಕಾರದಲ್ಲಿ ಮುಳುಗಿದ್ದೀರಾ, ಅಂದರೆ ಹೋರಾಟ ಮಾಡ್ತಾ ಇದ್ದೀರಾ. ಯಾರಿಗೂ ಅದನ್ನು ಹೇಳಲಿಕ್ಕೂ ಆಗ್ತಾ ಇಲ್ಲ, ಅದನ್ನು ನುಂಗ್ಲಿಕ್ಕೂ ಆಗ್ತಾ ಇಲ್ಲ. ಆ ರೀತಿಯ ಆ ರೀತಿಯ ಮಧ್ಯದ ಪರಿಸ್ಥಿತಿಯಲ್ಲಿ ನೀವು ಈಗಿದ್ದೀರಾ. ಅದನ್ನು ಮಕ್ಕಳ ಹತ್ರ ಆಗಲಿ ಗಂಡನ ಹತ್ರ ಆಗಲಿ ಹೇಳೋಕ್ಕಾಗ್ತಾ ಇಲ್ಲ, ಇಲ್ಲ ಹೆಂಡತಿ ಹತ್ರ ಆಗಲಿ ಮಕ್ಕಳ ಹತ್ರ ಆಗಲಿ ಹೇಳೋಕ್ಕಾಗ್ತಾ ಇಲ್ಲ. ನಾನು ಒಬ್ಬನೇ ಅನುಭವಿಸ್ಬೇಕು, ಅದನ್ನು ಅನುಭವಿಸೋಕ್ಕೂ ಆಗ್ತಾ ಇಲ್ಲ, ಹೊರಗೆ ಹಾಕೋಕ್ಕೂ ಆಗ್ತಾ ಇಲ್ಲ. ಈ ಸಮಯದಲ್ಲಿ ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀವಿದ್ದೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಕಾಣ್ತಾ ಇದೆ. ಖಂಡಿತವಾಗಿಯೂ ಈ ಸಮಯ ಬದಲಾಗುತ್ತದೆ. ಈ ನೀವು ಪಟ್ಟ ಶ್ರಮಕ್ಕೆ ಗೆಲುವು ಖಂಡಿತವಾಗಿಯೂ ಸಿಗುತ್ತದೆ. ನನ್ನ ನಾಮ ಸ್ಮರಣೆಯೇ ನಿಮಗೆ ರಕ್ಷಣೆಯಾಗಿ ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಎನರ್ಜಿಯನ್ನು, ದಿವ್ಯ ಶಕ್ತಿಗಳನ್ನು ಬಿಡುಗಡೆ ಮಾಡ್ತಾ ಇದೆ. ಹಾಗಾಗಿ ನೀವು ಆದಷ್ಟು ಬೇಗನೆ ಇಂಥ ನಕಾರಾತ್ಮಕ ಭಾವದಿಂದ ಹೊರಗೆ ಬರ್ತೀರಾ. ಆಗ ನಿಮ್ಮ ಜೀವನದಲ್ಲಿರುವ ಎಲ್ಲ ಅಡ್ಡಿ ಆತಂಕಗಳು ದೂರವಾಗ್ತವೆ. ನಿಮ್ಮ ಜೀವನದಲ್ಲಿ ಒಂದು ಕತ್ತಲೆ ನಾಶವಾಗಿ ಅದರ ಬೆಳಕಿನೊಂದಿಗೆ ನಿಮ್ಮ ಜೀವನ ಒಂದು ಗೆಲುವನ್ನು ಪಡ್ಕೊಳ್ಳುತ್ತೆ. ನೀವೇನು ಅಂದ್ಕೊಂಡಿದ್ದೀರಲ್ಲ, ಯಾವ ವಿಚಾರದಲ್ಲಿ ಗೆಲುವು ಬೇಕು, ಯಾವ ವಿಚಾರದಲ್ಲಿ ಒಳ್ಳೆಯದಾಗಬೇಕು, ಯಾವೆಲ್ಲ ರೀತಿಯಲ್ಲಿ ನೀವು ಪ್ರಯತ್ನ ಪಡ್ತಿದ್ದೀರಾ, ಆ ಪ್ರಯತ್ನದಲ್ಲಿ ನಿಮಗೆ ಫಲ ಸಿಗಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆ ಫಲ ನಿಮ್ಮದಾಗತ್ತೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ಈ ಸಮಯದಲ್ಲಿ ಇದೇ ವಿಚಾರವನ್ನು ತಲೆಯಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೀರೋ ಅವರಿಗೆ ರೆಸಿಡೆಂಟ್ ಆಗ್ತಾ ಇದೆ ಸ್ನೇಹಿತರೆ. ನೀವು ಬಯಸಿದ ಸಂತೋಷವನ್ನು ಆ ಎನರ್ಜಿ, ನಿಮ್ಮ ಸಕಾರಾತ್ಮಕ ಎನರ್ಜಿ ಆಗಿರ್ಬೋದು, ಆ ಗುರುವಿನ, ಆ ದೈವದ ಕಾಣದ ಕೈಗಳ ಶಕ್ತಿಯ ಪ್ರಭಾವ ನಿಮ್ಮ ಜೀವನದಲ್ಲಿ ತುಂಬಿಸುತ್ತೆ ಅನ್ನುವ ಅದ್ಭುತ ದಿನಗಳನ್ನು ನೀವು ನೋಡ್ತೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ನನ್ನ ಮೇಲೆ ಎಷ್ಟು ನಂಬಿಕೆಯನ್ನು ಇಡ್ತೀರೋ, ಅಂದರೆ ದೇವರ ಮೇಲೆ ನೀವು ಎಷ್ಟು ನಂಬಿಕೆಯನ್ನು ಇಡ್ತೀರೋ, ಗುರುವಿನ ಮಾರ್ಗದರ್ಶನದಲ್ಲಿ ಯಾವ ರೀತಿ ಸಾಗ್ತಾ ಇದ್ದೀರೋ ಅದಕ್ಕೆ ಹೆಚ್ಚಾಗಿ ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಳ್ಬೇಕು, ನಿಮ್ಮನ್ನು ನೀವು ಅರ್ಥಕೊಳ್ಬೇಕು. ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಎನರ್ಜಿಯ ಸಂದೇಶ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ನೀವು ನಿಮ್ಮ ಮನಸ್ಸಿನಲ್ಲಿ ಒಂದು ಉದಾಸೀನತೆಯಿಂದ, ಅಸಮಾಧಾನದಿಂದ ತಿರುಗಾಡ್ತಾ ಇದ್ದೀರಾ, ಅಂದರೆ ಅಲೆದಾಡ್ತಾ ಇದ್ದೀರಾ, ಇಲ್ಲ ಮನೆಯಲ್ಲಿ ಒಂದು ಕಡೆ ಕೂತ್ಕೊಂಡ್ಬಿಟ್ಟಿದ್ದೀರಾ, ಏನು ಮಾಡಬೇಕು ಅಂತೇಳಿ ನಿಮಗೆ ದಾರಿ ಕಾಣಿಸ್ತಾ ಇಲ್ಲ. ಎಲ್ಲ ರೀತಿಯಲ್ಲೂ ಮನಸ್ಸು ಆಲೋಚನೆ ಮಾಡುತ್ತೆ, ಆದರೆ ಮುಂದೆ ಹೋಗಲಿಕ್ಕೆ ಅಡ್ಡಿ ಆತಂಕಗಳು ಉಂಟಾಗ್ತದೆ. ಯಾಕಂದರೆ ನಿಮ್ಮ ಹತ್ರ ಹಣಕಾಸು ಇಲ್ಲ, ಇಲ್ಲ ಬೆಂಬಲ ಇಲ್ಲ, ಇಲ್ಲ ಯಾವ ಸಪೋರ್ಟು ಇಲ್ಲ, ಇಲ್ಲ ಏನು ಮಾಡಬೇಕು ಅಂತ ತಿಳಿದಿಲ್ಲ. ಇದರಿಂದ ನಿಮಗೆ ಮುಂದೆ ಹೆಜ್ಜೆಯನ್ನು ಕಿತ್ತಿಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಏನು ಮಾಡಬೇಕು ಅಂತಲೇ ಕಾಣಿಸ್ತಾ ಇಲ್ಲ. ಯಾಕಂದರೆ ನಿಮ್ಮ ಮುಂದೆ ಇರುವ ದಾರಿ ಕತ್ತಲೆಯಿಂದ ತುಂಬಿದೆ, ಹಾಗಾಗಿ ಅಲ್ಲಿ ಏನೂ ಕಾಣಿಸ್ತಾ ಇಲ್ಲ ನಿಮಗೆ. ಇಂಥ ಸಂದಿಗ್ಧ ಪರಿಸ್ಥಿತಿಲಿ ಕೆಲವರಿದ್ದೀರಾ. ಯಾರಿಂದನಾದರೂ ಏನಾದರೂ ಒಂದು ಸಪೋರ್ಟ್ ಸಿಗುತ್ತಾ, ಪ್ರೇರಣೆ ಸಿಗುತ್ತಾ, ಯಾವ ಕೆಲಸ ಮಾಡಬೇಕು ಅಂತ ಹೇಳಿ ಒಂದು ಮಾರ್ಗದರ್ಶನ ಸಿಗುತ್ತಾ ಅಂತೇಳಿ ನಿರೀಕ್ಷೆ ಮಾಡ್ತಾ ಇದ್ದೀರಾ, ಕಾಯ್ತಾ ಇದ್ದೀರಾ. ಆ ಸಮಯದಲ್ಲಿ ನಿಮ್ಮ ವಿಚಾರದಲ್ಲೂ ಬರ್ತಾ ಇರುವ ವಿಚಾರ ಏನಪ್ಪಾ ಅಂದರೆ, ನಿಮ್ಮ ಮನೆಯಲ್ಲೂ ಕೂಡ ನಿಮ್ಮ ಮೇಲೂ ಕೂಡ ಒಂದು ನಕಾರಾತ್ಮಕ ಪ್ರಭಾವ ಬೀರಿದೆ, ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅನ್ನುವ ಆತಂಕದ ವಿಚಾರವನ್ನು ಈ ಸಂದೇಶದ ಎನರ್ಜಿ ತಿಳಿಸ್ತಾ ಇದೆ ಸ್ನೇಹಿತರೆ. ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿ ಜಗಳ ಆಗ್ತಾ ಇದೆ, ಇಲ್ಲ ಅಂದರೆ ಕುಟುಂಬದಲ್ಲಿ ಏನೋ ಒಂದು ರೀತಿಯ ಆಲಸ್ಯ, ಸೋಮಾರಿತನ ಕಾಡ್ತಾ ಇದೆ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಈ ರೀತಿಯ ಎನರ್ಜಿ ನಿಮ್ಮ ಮನೆಯಲ್ಲಿ ತುಂಬಿಕೊಂಡಿದೆ. ಇಲ್ಲ ಯಾರೋ ಬಂದು ಹೋದ ತಕ್ಷಣ ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಪರಿಸ್ಥಿತಿಗಳೇ ಅಸ್ತವ್ಯಸ್ತವಾಗ್ಬಿಡ್ತವೆ. ಈ ರೀತಿಯ ಅನುಭವ ಕೂಡ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನಡೀತಾ ಇದೆ. ಕೆಲವರ ಜೀವನದ ಮೇಲೆ ಕೆಲವು ಶತ್ರುಗಳ ಬ್ಲ್ಯಾಕ್ ಮ್ಯಾಜಿಕ್ ಪ್ರಯೋಗವೇ ಕಾರಣವಾಗಿದೆ. ಹಾಗಾಗಿ ನೀವು ಅಂದ್ಕೊಂಡಿರೋ ಯಾವುದೇ ಕೆಲಸವನ್ನು ನೀವು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ನಿಮ್ಮಲ್ಲೀಗ ನಕಾರಾತ್ಮಕತೆ ಆವರಿಸಿದೆ. ಯಾಕಂದರೆ ಅವರ ಬ್ಲ್ಯಾಕ್ ಮ್ಯಾಜಿಕ್ ಪ್ರಯೋಗ ಇದೆಯಲ್ಲ, ಅದು ನಿಮ್ಮ ಮೇಲೆಯೇ ಪ್ರಯೋಗ ಆಗಿದೆ. ಹಾಗಾಗಿ ನಿಮ್ಮಲ್ಲಿ ಯಾವುದೇ ರೀತಿ ಮುಂದೆ ಹೋಗಬೇಕು ಅನ್ನುವ ಆತುರತೆಯೇ ಇಲ್ಲ, ಅಂದರೆ ಆಲಸ್ಯ ಮನೆ ಮಾಡಿದೆ, ಸೋಮಾರಿತನ ಮನೆ ಮಾಡಿದೆ.
ಏನಂದ್ರೂ ಏನು ಮಾಡೋಕ್ಕೂ ನನಗೆ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ನಿಮ್ಮ ಮನಸ್ಸು ಬ್ಲ್ಯಾಕ್ ಆಗಿಬಿಟ್ಟಿದೆ. ಇದರಿಂದ ಎಲ್ಲ ರೀತಿಯಲ್ಲೂ ಬ್ಲ್ಯಾಕೇಜೇ ಕಾಣಿಸ್ತಾ ಇದೆ ನಿಮ್ಮ ಜೀವನದಲ್ಲಿ. ನೀವು ಅದನ್ನು ಅದು ನೀವು ಅದರಿಂದ ಹೊರಗೆ ಬರಬೇಕು ಅಂದರೆ ನೀವು ಗುರುವಿನ ಶರಣದಲ್ಲಿ ಹೋಗಬೇಕು. ಅಂದರೆ ಗುರುವಿನ ಶರಣಕ್ಕೆ ಹೋಗಬೇಕು. ದೃಢವಾದ ವಿಶ್ವಾಸದಿಂದ ನೀವೇ ನನಗೆ ಎಲ್ಲ ಅನ್ನುವ ರೀತಿಯಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿ, ಬಾಬಾರವರ ಮಂದಿರಕ್ಕೆ ಹೋಗಿ ಅವರ ಪಾದಗಳಿಗೆ ಶರಣಾಗಿ ಒಂದು ಸಂಕಲ್ಪವನ್ನು ಮಾಡಬೇಕು. ನೀವೇ ನನ್ನ ಕೈ ಹಿಡಿದು ನಡೆಸಬೇಕು, ಇಲ್ಲ ಅಂದರೆ ನೀವೇ ನನ್ನ ಕೊನೆಯನ್ನು ಮಾಡಬೇಕು. ಎರಡು ಎರಡೂ ವಿಚಾರಗಳನ್ನು ನಿಮ್ಮ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ, ನೀವಿಟ್ಟ ಬದುಕು ನನ್ನದಾಗಲಿ ಅನ್ನುವ ಒಂದು ದೃಢವಾದ ವಿಶ್ವಾಸದೊಂದಿಗೆ ನೀವು ಗುರುವಿನ ಪಾದಗಳಲ್ಲಿ ಶರಣಾದಾಗ ನಿಮ್ಮಲ್ಲಿರುವ ಬ್ಲ್ಯಾಕೇಜ್ಗಳು ದೂರವಾಗ್ತವೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ. ಯಾವ ರೀತಿ ಮೆಸೇಜ್ ಅಂದರೆ, ಈಗ ನಿಮ್ಮ ಒಂದು ವಿಶ್ವಾಸ ಗೆದ್ದಿದೆ. ಅಂದರೆ ನೀವು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಲ್ಲಿದ್ರಿ, ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರಿ, ಆ ಸಮಸ್ಯೆಗಳಿಂದ ಹೇಗೆ ಹೊರಗೆ ಬರೋದು ಅಂತೇಳಿ ಚಿಂತಿಸ್ತಾ ಇದ್ರಿ. ಈಗ ನೀವು ಯಾವಾಗ ಗುರುವಿನ ಪಾದಗಳಲ್ಲಿ ಶರಣಾಗಿದ್ರೋ, ಆ ದೈವವನ್ನು ನಂಬಿ ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಸಕಾರಾತ್ಮಕವಾಗಿ ನಿಮ್ಮ ಮನಸ್ಸನ್ನು ಹೋನ ಇಟ್ಕೊಂಡಿದ್ದೀರೋ, ಅಂದರೆ ಒಂದು ಒಳ್ಳೆಯ ಚಿಂತನೆ ಮಾಡೋದಾಗಿರ್ಬೋದು, ಎಷ್ಟೇ ಏನೇ ಸಮಸ್ಯೆ ಇದ್ದರೂ ಕೂಡ ಎಲ್ಲ ಒಳ್ಳೆಯದಾಗತ್ತೆ, ನನ್ನ ಜೊತೆ ದೇವರಿದ್ದಾರೆ, ನನ್ನ ಜೊತೆ ಭಗವಂತ ಇದ್ದಾನೆ, ನನ್ನ ಜೊತೆ ಗುರುವಿದ್ದಾರೆ, ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ಮಾರ್ಗದರ್ಶನ ಸಿಗತ್ತೆ, ಯಾರು ಎಂಥದ್ದೇ ಕೆಟ್ಟ ಪರಿಣಾಮ ಬೀರಿದ್ರೂ ಕೂಡ ಅದನ್ನು ನಾನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ, ಹಾಗಾಗಿ ನನಗೆಲ್ಲ ಒಳ್ಳೆಯದಾಗ್ತಾ ಇದೆ ಅಂತೇಳಿ ನೀವು ಏನು ಅಂದ್ಕೊಳ್ತಾ ಇದ್ದೀರಲ್ಲ, ಆ ನಿಮ್ಮ ನಂಬಿಕೆ ಗೆದ್ದಿದೆ. ಈ ಸಮಯದಲ್ಲಿ ಯಾರೆಲ್ಲ ಈ ರೀತಿಯ ಅಭಿಪ್ರಾಯವನ್ನು ಇಟ್ಕೊಂಡು ಜೀವನದಲ್ಲಿ ಮುಂದೆ ಸಾಗ್ತಾ ಇದ್ರೋ, ನಿಮ್ಮ ಜೀವನದಲ್ಲಿರುವ ಎಲ್ಲ ಬ್ಲ್ಯಾಕೇಜ್ಗಳು ರಿಮೂವ್ ಆಗ್ತಾ ಇದ್ದಾವೆ. ಬಾ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಅವರು ಹೀಲ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ಈ ರೀತಿಯ ಬ್ಲ್ಯಾಕೇಜಿಂದ ಗುಣಪಡಿಸ್ತಾ ಇದ್ದಾರೆ, ಅವುಗಳನ್ನೆಲ್ಲ ನಿಮ್ಮ ಜೀವನದಿಂದ ಹೊರ ಹಾಕ್ತಾ ಇದ್ದಾರೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ರೆಸನೇಟ್ ಆಗ್ತಾ ಇದೆ. ನೀವು ಕೂಡ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯ ತಂಪಾದ ಬಿರುಗಾಳಿಯನ್ನು ಸವಿತೀರಾ. ಮುಂದಿನ ದಿನಗಳಲ್ಲಿ ಆ ಬಿರುಗಾಳಿಯ ತಂಪಾದ ಅನುಭವವನ್ನು ಒಳ್ಳೆಯ ದಿನಗಳಾಗಿ, ಸಂತೋಷಗಳಾಗಿ, ಹಾಗೆ ನಿಮ್ಮ ಕೆಲಸ ಕೈಗೂಡೋದರ ಮೂಲಕ ಆಗಿರ್ಬೋದು, ಇಚ್ಛೆಗಳ ಈಡೇರಿಕೆಯ ಮೂಲಕ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಕೋರ್ಟ್ ಕೇಸಲ್ಲಿ ಗೆಲುವನ್ನು ಪಡೆದುಕೊಳ್ಳೋದರ ಮೂಲಕ ನೀವು ಆ ಸಂತೋಷದ ಬಿರುಗಾಳಿಯನ್ನು ಅನುಭವಿಸ್ತೀರಾ ಅನ್ನುವ ತಂಪಾದ ಬಿರುಗಾಳಿಯನ್ನು ಅನುಭವಿಸ್ತೀರಾ. ಅಂತಹ ಯೋಗ ಯೋಗ್ಯತೆ ನಿಮಗೆ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಸಿಕ್ಕಿದೆ. ನೀವು ನಂಬಿದ ದೈವದಿಂದ ನಿಮ್ಮ ಪ್ರಾರ್ಥನೆ ದೃಢವಾಗಿತ್ತು, ಅದರಿಂದ ನೀವು ಈ ಯೋಗ್ಯತೆಯನ್ನು ಪಡ್ಕೊಂಡಿದ್ದೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಜೀವನದಲ್ಲಿ ನೀವು ಯಾವುದೋ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೀರಾ, ಖಂಡಿತವಾಗಿಯೂ ಅಲ್ಲಿ ನಿಮಗೆ ಒಂದು ಮಾರ್ಗದರ್ಶನ ಸಿಗ್ತಾ ಇದೆ. ಹಾಗೆ ಹೋಗುವ ದಾರಿಯಲ್ಲಿ ನಿಮಗೆ ಬೆಳಕು ಕೂಡ ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ನಿಮ್ಮ ಆತ್ಮಬಲ, ಆತ್ಮವಿಶ್ವಾಸ ನಿಮ್ಮಲ್ಲಿ ಸಕಾರಾತ್ಮಕ ಅಭಿಪ್ರಾಯಗಳನ್ನು ಮೂಡಿಸೋದ್ರ ಜೊತೆಗೆ ಒಂದು ಭರವಸೆಯನ್ನು ಮೂಡಿಸಿದೆ. ಭಗವಂತ ನನ್ನ ಜೊತೆಗಿದ್ದಾನೆ, ಆ ಗುರುವು ನಮ್ಮ ಜೊತೆಗಿದ್ದು ಎಲ್ಲ ರೀತಿಲೂ ನನಗೆ ಒಂದು ಒಳ್ಳೆಯ ರೀತಿಲಿ ಪರಿಣಾಮವನ್ನು ಬೀರ್ತಾ ಇದ್ದಾರೆ ಅನ್ನುವ ನಿಮ್ಮ ಅದ್ಭುತವಾದ ಅನ್ನುವ ನಿಮ್ಮ ಆತ್ಮವಿಶ್ವಾಸವೇ ಅದ್ಭುತವಾದ ತಿರುವನ್ನು ಪಡೆದುಕೊಳ್ಳುವಂತೆ ಮಾಡ್ತಾ ಇದೆ. ಅಂದರೆ ಇಷ್ಟು ದಿನ ಏನು ನೀವು ಪ್ರಾಮಾಣಿಕವಾಗಿ ತಾಳ್ಮೆಯಿಂದ ಶ್ರಮ ಪಟ್ಟಿದ್ರಲ್ಲ, ಆ ಶ್ರಮಕ್ಕೆ ಪ್ರತಿಫಲ ಸಿಗುವ ಸಮಯ ಬಂದಿದೆ.
ಅಂದರೆ ಒಂದು ಸಣ್ಣ ಕೆಲಸದಿಂದ ದೊಡ್ಡ ಕೆಲಸದ ಕಡೆ ಹೋಗೋದಾಗಿರ್ಬೋದು. ಒಂದು ಸಣ್ಣ ವ್ಯಾಪಾರ ಆಗ್ತಾ ಇತ್ತು, ಸೊ ಇಷ್ಟು ದಿನ ನಿಮಗೆ ವ್ಯಾಪಾರದಲ್ಲಿ ಲಾಭನೇ ಇರಲಿಲ್ಲ. ಇನ್ನು ನೀವು ಮುಂದಿನ ದಿನಗಳಲ್ಲಿ ಲಾಭವನ್ನು ನೋಡುವ ಅವಕಾಶ ಸಿಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಜೀವನದಲ್ಲಿ ನೀವು ಬಹಳ ವರ್ಷಗಳಿಂದ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟು ನಿಷ್ಠೆಯಿಂದ ಒಂದು ಹೋರಾಟ ಮಾಡಿದ್ದೀರಾ. ಅದು ಯಾವುದೋ ವಿಚಾರದಲ್ಲಿ ಗೆಲುವನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು, ಸಂಬಂಧಗಳಲ್ಲಿ ಒಂದು ಸಂಬಂಧವನ್ನು ಸರಿಪಡಿಸ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅಂದರೆ ಯಾವುದೋ ಒಂದು ರೀತಿಯಲ್ಲಿ ಕುಟುಂಬವನ್ನು ಸರಿಪಡಿಸ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಒಂದು ಕಾಯಿಲೆ ವಿರುದ್ಧ ಹೋರಾಡೋದಾಗಿರ್ಬೋದು, ಇಲ್ಲ ಒಂದು ಆಸ್ತಿಯ ವಿರುದ್ಧ ಕೋರ್ಟು ಕಚೇರಿಯಲ್ಲಿ ಹೋರಾಟ ನಡೆಸೋದಾಗಿರ್ಬೋದು. ಆ ರೀತಿಯ ಹೋರಾಟದಲ್ಲಿ ನಿಮಗೆ ಗೆಲುವು ಸಿಗುತ್ತೆ ಸಿಗುತ್ತೆ ಎನ್ನುವ ಎನರ್ಜಿ ಸಿಗ್ತಾ ಇದೆ. ಹಾಗೆ ನೀವು ಬಹಳ ವರ್ಷಗಳಿಂದ ಒಂದು ವಿಚಾರದಲ್ಲಿ ಬಹಳ ಶ್ರಮಪಟ್ಟು ಕೆಲಸ ಮಾಡಿದ್ದೀರಾ. ಆ ಕೆಲಸದ ಮುಖಾಂತರ ಸಂಪತ್ತು ನಿಮ್ಮ ಬಳಿ ಬರುತ್ತೆ ಅನ್ನುವ ಎನರ್ಜಿ ಕೂಡ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಆ ಸಂತೋಷವನ್ನು ನೀವು ಅನುಭವಿಸ್ತೀರಾ. ಹೊಸ ವರ್ಷ ನಿಮ್ಮ ಪಾಲಿಗೆ ಹೊಸ ತಿರುವನ್ನು ತರುತ್ತೆ, ಒಂದು ತಂಪಾದ ಗಾಳಿಯನ್ನು ನಿಮ್ಮ ಜೀವನದಲ್ಲಿ ಬೀಸುವಂತೆ ಮಾಡುತ್ತೆ. ಆದರೆ ನಿಮ್ಮನ್ನು ನೀವು ಮೊದಲು ಅರ್ಥಕೊಳ್ಬೇಕು, ನಿಮ್ಮನ್ನು ನೀವು ಮೊದಲು ನಂಬಬೇಕು, ನಿಮ್ಮಲ್ಲಿ ನಿಮಗೆ ಮೊದಲು ಆತ್ಮವಿಶ್ವಾಸ ಇರಬೇಕು ಅದನ್ನು ಸ್ವೀಕರಿಸಲು. ಆಗ ಆ ಸಕಾರಾತ್ಮಕ ಎನರ್ಜಿಯನ್ನು, ಅಂದರೆ ಆ ದೇವರ ಶಕ್ತಿಗಳನ್ನು, ಆ ದೇವರು ನಿಮಗೋಸ್ಕರ ಏನು ಕೊಡ್ತಾ ಇದ್ದಾರಲ್ಲ ಆ ಗುರುವು ಒಂದು ಒಳ್ಳೆಯದನ್ನು, ಅದನ್ನು ಗುರುತಿಸ್ತೀರ ನೀವು. ಆಗ ಅದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಆ ಆಕರ್ಷಣೆಯಿಂದ ನಿಮ್ಮ ಜೀವನದಲ್ಲಿ ಒಂದು ತಂಪಾದ ಗಾಳಿ, ಸಂತೋಷದ ಗಾಳಿ, ನೆಮ್ಮದಿಯ ಗಾಳಿ ನಿಮಗೆ ಬೀಸುತ್ತೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಒಂದು ನೋವಿನಿಂದ ಹೀಲ್ ಆಗ್ತಾ ಇದ್ದೀರಾ. ಅಂದರೆ ಬಾಬಾ ನಿಮ್ಮನ್ನು ಒಂದು ಬ್ಲ್ಯಾಕೇಜಿಂದ ಆಗಿರ್ಬೋದು, ನಿಮ್ಮ ದೇಹದಲ್ಲಿರುವ ಅನಾರೋಗ್ಯದ ಸಮಸ್ಯೆಯಿಂದ ಆಗಿರ್ಬೋದು, ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳಿಂದ ಆಗಿರ್ಬೋದು, ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ, ಅಂದರೆ ಗುಣಪಡಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ನೀವು ಅವರಲ್ಲಿಟ್ಟ ವಿಶ್ವಾಸ, ನಂಬಿಕೆ, ಸಮರ್ಪಣಾ ಭಾವದ ಶರಣಾಗತಿಯ ಕಾರಣ ಆಗಿದೆ. ಆ ಗು ಆ ಗುರುವು ನಿಮ್ಮನ್ನು ಕೈ ಹಿಡಿದು ನಿಮ್ಮ ಜೀವನದಲ್ಲಿ ನೀವು ಬಯಸಿದನ್ನು ಕೊಡಲು ಹೊರಟಿದ್ದಾರೆ ಅಂದರೆ ಅದು ನಿಮ್ಮ ವಿಶ್ವಾಸವೇ ಕಾರಣವಾಗಿದೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಇದೇ ಸಮರ್ಪಣಾ ಭಾವವನ್ನು ಆ ಗುರುವಿನ ಶರಣದಲ್ಲಿ ನೀವು ಮುಂದುವರಿಸ್ಕೊಂಡು ಹೋದ ಹಾಗೆ ನಿಮ್ಮ ಜೀವನ ಅಭಿವೃದ್ಧಿಯನ್ನು ಪಡ್ಕೊಳ್ಳುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ನಿಮ್ಮನ್ನು ಬಾಧಿಸೋದಿಲ್ಲ. ಆ ಸಮಸ್ಯೆಗಳು ಇನ್ನೇನು ಬರ್ತವೆ ಅಂದರೆ ಅವು ಅಲ್ಲೇ ಹೀಲ್ ಆಗ್ತವೆ, ಅಂದರೆ ಅಲ್ಲೇ ಆ ಸಮಸ್ಯೆಗಳನ್ನು ಬಾಬಾ ಗುಣಪಡಿಸ್ತಾರೆ. ಸರಿಯಾಗಿ ಆ ಗುರುವು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನೀವು ಒಂದು ಒಳ್ಳೆಯ ಕರ್ಮವನ್ನು ಮಾಡುವ ಮನಸ್ಥಿತಿಯನ್ನು ಹೊಂದಿದಿರಲ್ಲ, ಆ ಮನಸ್ಥಿತಿಯೇ ಮೊದಲ ಗೆಲುವು ನಿಮ್ಮದು ಜೀವನದಲ್ಲಿ ನೀವು ಸಾಧಿಸಿರೋದು. ಖಂಡಿತವಾಗಿ ಇನ್ನುಳಿದ ಭೌತಿಕ ಸುಖಗಳನ್ನು ಕೂಡ ನೀವು ಒಂದು ಗೆಲುವಿನ ರೂಪದಲ್ಲಿ ಸಾಧಿಸ್ತೀರಾ ಅನ್ನುವ ಸಾಧಿಸ್ತೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಸಂದೇಶ ಸಿಗ್ತಾ ಇದೆ ಬಾಬಾರವರಿಂದ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗಿದೆ, ಶುರುವಾಗಲು ಹೊರಟಿದೆ ಕೆಲವರ ಜೀವನದಲ್ಲಿ. ಯಾವುದೇ ಆಯ್ಕೆಯಲ್ಲಿ, ಆ ಆಯ್ಕೆಯಲ್ಲಿ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ನಂಬಿಕೆ ಇದೆ. ಹಾಗೆ ಆ ಆಯ್ಕೆಯನ್ನು ನೀವು ಭಗವಂತನ ಪಾದಗಳಲ್ಲಿ ಸಮರ್ಪಣೆ ಮಾಡಿದಿರ. ಆ ಗುರುವು ನನ್ನ ಜೊತೆಗಿದ್ದಾರೆ, ಈ ಹೊಸ ಜೀವನದ ಒಂದು ಆಯ್ಕೆಯನ್ನು ಮಾಡ್ಕೊಂಡಿದ್ದೀನಿ, ಒಂದು ಹೊಸ ಅಧ್ಯಾಯವನ್ನು ಶುರು ಮಾಡಲಿಕ್ಕೆ ಹೊರಟಿದ್ದೀನಿ ಅಂದರೆ ಖಂಡಿತವಾಗಿ ಆ ಗುರುವು ನನ್ನ ಜೊತೆಗಿದ್ದಾರೆ, ಅವರ ಮಾರ್ಗದರ್ಶನದ ಮೇರೆಗೆ ನಾನು ಮುಂದೆ ಸಾಗ್ತೀನಿ. ಖಂಡಿತವಾಗಿ ನಾನು ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಒಂದು ಸಾರ್ಥಕವಾದ ಜೀವನವನ್ನು ನಡೆಸ್ತೀನಿ ಅನ್ನುವ ಭರವಸೆ ನಿಮ್ಮಲ್ಲಿದೆ. ಆ ಆತ್ಮವಿಶ್ವಾಸವೇ ನಿಮ್ಮನ್ನು ಮುನ್ನಡೆಸ್ಕೊಂಡು ಹೋಗುತ್ತೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮಲ್ಲೂ ಕೂಡ ನಿಮ್ಮಲ್ಲೂ ಕೂಡ ಒಂದು ಸೇವೆ ಆಗಿರ್ಬೋದು, ದಾನ ಧರ್ಮದ ಗುಣವಾಗಿರ್ಬೋದು, ಕರುಣೆ ಆಗಿರ್ಬೋದು, ಪ್ರೇಮ ಆಗಿರ್ಬೋದು, ಅಂತಃಕರಣ ಆಗಿರ್ಬೋದು, ದಯೆ ಆಗಿರ್ಬೋದು, ಈಗ ನಿಮ್ಮಲ್ಲೂ ಕೂಡ ಉತ್ಪತ್ತಿಯಾಗಿರೋದ್ರಿಂದ ಅದಕ್ಕೆ ಪ್ರತಿಫಲವೆಂಬಂತೆ ನಿಮ್ಮ ಜೀವನ ಮುಂದೆ ತುಂಬ ಸೊಗಸಾಗಿರುತ್ತೆ, ಸುಂದರವಾಗಿರುತ್ತೆ ಅನ್ನುವ ಎನರ್ಜಿ ಕೂಡ ಈ ಸಮಯದಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಹಣಕಾಸಿನ ತೊಂದರೆಯನ್ನು ಕೆಲವರು ಅನುಭವಿಸ್ತಾ ಇದ್ದಾರೆ. ಅಂದರೆ ಲೋನ್ ಕಟ್ಟೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ಇ ಎಮ್ ಐ ಕಟ್ಟೋದಾಗಿರ್ಬೋದು, ಈ ರೀತಿಯ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಹೊರಗೆ ಬರೋಕ್ಕೆ ಒದ್ದಾಡ್ತಾ ಇದ್ದೀರಾ. ಒಂದು ಸಮಯದಲ್ಲಿ ಅದರಿಂದ ಏನೋ ಒಂದು ಒಳ್ಳೇದಾಗತ್ತೆ ಅಂಥೇಳಿ ನೀವು ಅಲ್ಲಿ ಆ ಕೆಲಸಕ್ಕೆ ಕೈ ಹಾಕಿ ಅದರಿಂದ ಹಣವನ್ನು ತೆಗೆದಿದ್ದೀರಾ. ಈಗ ಅದೇ ವಿಚಾರ ಈಗ ನಿಮಗೆ ಕುತ್ತು ತಂದಿದೆ. ಅಪ್ಪ ಮಾಡೋದು, ಕೆಲಸ ಕಾರ್ಯ ಇಲ್ಲ, ಹೇಗಪ್ಪ ಆ ಲೋನ್ ಕಟ್ಟೋದು, ಏನು ಮಾಡೋದಪ್ಪ ಅಂತೇಳಿ ನೀವು ಚಿಂತಿತರಾಗಿದ್ದೀರಾ ಅನ್ನುವ ಎನರ್ಜಿ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಚಿಂತೆ ಮಾಡ್ತಾ ಇದ್ದೀರಲ್ಲ, ಆ ಚಿಂತೆಯೇ ನಿಮ್ಮ ಜೀವನದಲ್ಲಿ ಒಂದು ಬ್ಲ್ಯಾಕೇಜನ್ನು ಉಂಟು ಮಾಡಿದೆ, ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡ್ತಾ ಇಲ್ಲ. ನೀವು ಹಣವನ್ನು ತಗೊಳ್ಬೇಕಾದ್ರೆ ತುಂಬ ಸಂತೋಷವಾಗಿದ್ರಿ, ಈ ಆದರೆ ಈಗ ಹಣವನ್ನು ಕಟ್ಟಬೇಕಾದ್ರೆ ನಿಮಗದು ಹಿಂಸೆ ಆಗ್ತಾ ಇದೆ. ಹಿಂಸೆ ಯಾಕೆ ಆಗ್ತಾ ಇದೆ ಅಂದರೆ ನಿಮ್ಮ ಹತ್ರ ಕೆಲಸ ಇಲ್ಲ. ಕೆಲಸ ಇದ್ರೂ ಕೂಡ ಅದು ಸಣ್ಣ ಕೆಲಸ ಇಲ್ಲ, ಅದರಲ್ಲಿ ಏನೋ ನೂರಾರು ಕಾರಣಗಳನ್ನು ಹುಡುಕಿ ನೀವು ಆ ಕೆಲಸವನ್ನು ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಇದರಿಂದ ಕೂಡ ನಿಮಗೆ ಸಮಸ್ಯೆ ಉಂಟಾಗ್ತಾ ಇದೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಸಿಕ್ಕ ಅವಕಾಶವನ್ನು ಈ ಸಮಯದಲ್ಲಿ ಉಪಯೋಗಿಸ್ಕೊಳ್ಳಿ. ಅದರಿಂದ ನಿಮಗೆ ಒಂದು ಸಣ್ಣದಾದ ತಿರುವಿನೊಂದಿಗೆ ದೊಡ್ಡದಾದ ತಿರುವು ಎದುರಾಗುತ್ತೆ ಎನ್ನುವ ಎನರ್ಜಿಯ ಸಂದೇಶವನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಒಂದು ಭರವಸೆಯ ರೂಪದಲ್ಲಿ ಸ್ನೇಹಿತರೆ. ಹಾಗಾಗಿ ನೀವೇನು ಅನ್ಕೊಂಡಿದ್ದೀರೋ ಆ ರೀತಿಯ ಮನೋಭಾವವನ್ನು ಬಿಟ್ಟು ಅದು ಸಣ್ಣದೇ ಇರಲಿ, ಆ ಕೆಲಸದಲ್ಲಿ ಒಂದು ಹೆಜ್ಜೆಯನ್ನು ಮುಂದಿಟ್ಟು ನೀವು ಆ ಕೆಲಸವನ್ನು ಮಾಡಬೇಕು. ಆ ಕೆಲಸ ಇನ್ನೊಂದು ಕೆಲಸಕ್ಕೆ ಕನೆಕ್ಟ್ ಮಾಡಿಕೊಡುತ್ತೆ. ಅದರಿಂದ ನೀವು ಹೆಚ್ಚು ಹಣವನ್ನು ಸಂಪಾದನೆ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು ಅನ್ನುವ ಮಾರ್ಗದರ್ಶನವನ್ನು ಗುರುವು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದು ಬಿಟ್ಟು ಕೈ ಕಟ್ಟಿ ಮನೆಯಲ್ಲೇ ಕೂತ್ಕೊಂಡು ನಾನು ಏನು ಮಾಡಬೇಕು ಏನು ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟರೆ ಹಣ ನಿಮ್ಮ ಬಳಿ ಬರೋದಿಲ್ಲ. ನೀವು ಅದರ ಬಳಿ ಹೋಗಬೇಕು. ಪ್ರಾಮಾಣಿಕ ಪ್ರಯತ್ನ ಪಡದೆ ಹೊರತು ಯಾವುದೂ ನಿಮಗೆ ಸಿಗೋದಿಲ್ಲ ಅನ್ನುವ ಸಂದೇಶ ಈ ಸಮಯದಲ್ಲಿ ಕೆಲವರಿಗೆ ಸಿಗ್ತಾ ಇದೆ ಸ್ನೇಹಿತರೆ, ರೆಸೊನೇಟ್ ಆಗ್ತಾ ಇದೆ. ಯಾರೆಲ್ಲ ಈ ಆತಂಕದಲ್ಲಿದ್ದೀರೋ ಅವರಿಗೆ ಬಾಬಾರವರಿಂದ ಸಂದೇಶ ಇದೇ ಆಗಿರುತ್ತೆ. ಹಾಗಾಗಿ ನೀವು ಯಾವುದೋ ಒಂದು ಕೆಲಸ, ಯಾವುದೋ ಕೆಲಸ ನಿಮಗೆ ಎದುರಾಗ್ತಾ ಇದೆಯೋ ಆ ಕೆಲಸವನ್ನು ಕಡೆಗಣಿಸದೆ ಆ ಕೆಲಸದಲ್ಲಿ ನೀವು ಮುಂದುವರಿಬೇಕು. ಖಂಡಿತವಾಗಿಯೂ ಅದರಿಂದ ಸಣ್ಣ ಉಪಯೋಗವೇ ಆದರೂ ಕೂಡ ಒಂದು ಸಣ್ಣ ಸಮಸ್ಯೆಯಿಂದ ನೀವು ಹೊರಗೆ ಬರ್ತೀರಾ, ಅದು ದೊಡ್ಡ ಸಮಸ್ಯೆಯ ಪರಿಹಾರಕ್ಕೂ ಕೂಡ ದಾರಿ ಮಾಡಿಕೊಡುತ್ತೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಕೆಲವರಿಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಅಂದರೆ ಗಂಡ ನನ್ನ ಹೆಂಡತಿ ಯಾಕೋ ಪ್ರೀತಿ ಮಾಡ್ತಾ ಇಲ್ಲ, ನಮ್ಮಿಬ್ಬರ ಮಧ್ಯೆ ಒಂದು ಸಂಬಂಧವೇ ಸರಿ ಇಲ್ಲ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ನನ್ನ ಗಂಡ ಯಾಕೋ ಈಗ ಅಷ್ಟಾಗಿ ನನ್ನ ಕಡೆ ಒಂದು ಆಕರ್ಷಣೆ ಆಗ್ತಾ ಇಲ್ಲ, ಅಂದರೆ ಏನೋ ಒಂದು ರೀತಿ ನನ್ನನ್ನು ತಾತ್ಸಾರ ಮಾಡ್ತಾ ಇದ್ದಾರೆ, ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಆವಾಗಿನ ರೀತಿಯಲ್ಲಿ ನಮ್ಮಲ್ಲಿ ಈಗ ಒಂದು ಪ್ರೀತಿ ಇಲ್ಲ, ಬಾಂಧವ್ಯ ಇಲ್ಲ, ಏನನ್ನಾದರೂ ಹಂಚ್ಕೊಳ್ಳುವಂತಹ ಮನೋಭಾವವನ್ನೇ ನಾವು ಮರೆತು ಬಿಟ್ಟಿದ್ದೀವಿ, ನಾನಾಯಿತು ಅವರಾಯಿತು, ಅವ್ರ ಪಾಡಿಗೆ ಅವರಾಯಿತು, ನನ್ನ ಪಾಡಿಗೆ ನಾನಾಯಿತು ಅನ್ನೋ ರೀತಿಲಿ ಒಂದು ಯಂತ್ರದ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ದೀವಿ ಅಂತೇಳಿ ಕೆಲವರ ಅಭಿಪ್ರಾಯ ಇದ್ದೇ ಇರುತ್ತೆ ಸ್ನೇಹಿತರೆ. ಈ ಎನರ್ಜಿಯ ಪ್ರಕಾರ ಇಲ್ಲಿ ಕನೆಕ್ಟ್ ಆಗ್ತಾ ಇದೆ, ಆ ರೀತಿಯವರು ಕೂಡ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಹೇಳಿ ಅಂತಹವರು. ಅದೇ ರೀತಿ ಮೂರನೇ ವ್ಯಕ್ತಿಯ ಪ್ರವೇಶದಿಂದ ಕೂಡ ಈ ರೀತಿ ನಿಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಮೂಡಿರ್ಬೋದು, ಮೂಡಿ ನಿಮ್ಮಲ್ಲಿ ಅಂತರ ಹೆಚ್ಚಾಗಿರ್ಬೋದು. ಆದರೆ ಇಂಥ ಸಮಯದಲ್ಲಿ ನೀವು ಅವರಿಗೆ ಯಾವುದಾದ್ರೂ ಒಂದು ಬೆಳ್ಳಿಯ ಗಿಫ್ಟನ್ನು ಕೊಟ್ಟರೆ ಈ ಅಸಂತೋಷ ನೀಗುತ್ತದೆ ಅನ್ನುವ ಎನರ್ಜಿ ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ಒಂದು ಕಾಲು ಗೆಜ್ಜೆ ಆಗಿರ್ಬೋದು, ಇಲ್ಲ ನಿಮ್ಮ ಗಂಡನಿಗೆ ಒಂದು ಬೆಳ್ಳಿ ಉಂಗುರ ಆಗಿರ್ಬೋದು, ಇಲ್ಲ ಹೆಂಡತಿಗೆ ಒಂದು ಬೆಳ್ಳಿ ಉಂಗುರ ಕೊಡೋದಾಗಿರ್ಬೋದು, ಕಾಲು ಗೆಜ್ಜೆ ಕೊಡೋದಾಗಿರ್ಬೋದು, ಇಲ್ಲ ಕೊರಳಿಗೆ ಚೈನ್ ಕೊಡೋದಾಗಿರ್ಬೋದು, ನೀವು ನಿಮ್ಮ ಗಂಡಂಗಾಗಿರ್ಬೋದು, ಇಲ್ಲ ಹೆಂಡತಿಗಾಗಿರ್ಬೋದು, ಬೆಳ್ಳಿಯ ವಸ್ತುವನ್ನೇ ಕೊಡಬೇಕು ಸ್ನೇಹಿತರೆ. ಅವರು ದಿನನಿತ್ಯ ಧರಿಸುವಂತಿರಬೇಕು. ನೀವು ಅವರಿಗೆ ಒಂದು ಕಾಣಿಕೆಯ ರೂಪದಲ್ಲಿ, ಉಡುಗೊರೆಯ ರೂಪದಲ್ಲಿ ನೀವು ಅವರಿಗೆ ಕೊಟ್ಟಿದ್ದೇ ಆದರೆ ಖಂಡಿತವಾಗಿ ನಿಮ್ಮಲ್ಲಿರುವ ಭಿನ್ನಾಭಿಪ್ರಾಯಗಳು ದೂರವಾಗ್ತವೆ, ನಿಮ್ಮಲ್ಲಿ ಸಾಮರಸ್ಯ, ಪ್ರೀತಿಯ ಅನುಬಂಧ ಮೂಡುತ್ತೆ, ಎನರ್ಜಿ ಈ ಸಮಯದಲ್ಲಿ ಕ್ರಿಯೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಯಾರೆಲ್ಲ ಈ ವಿಡಿಯೋನ ಈ ಸಮಯದಲ್ಲಿ ಇಂಥವರು ನೋಡ್ತಾ ಇದ್ರೋ ಖಂಡಿತವಾಗಿಯೂ ಯುಗಾದಿ ಹಬ್ಬ ಬೇರೆ ಹತ್ರ ಬರ್ತಾ ಇದೆ, ಆ ಸಮಯದಲ್ಲಿ ಒಂದು ಉಡುಗೊರೆಯನ್ನು ನಿಮ್ಮ ಮನೆಯವರಿಗೆ ಇಲ್ಲ ನಿಮ್ಮ ಹೆಂಡತಿಗೆ ಕೊಟ್ಬಿಡಿ ಸ್ನೇಹಿತರೆ, ಇಲ್ಲ ನಿಮ್ಮ ಪ್ರೀತಿ ಪಾತ್ರರಿಗೆ. ಯಾರೋ ಇಬ್ಬರು ಪ್ರೇಮಿಗಳು ಪ್ರೀತಿ ಮಾಡ್ತಾ ಇದ್ರೆ ಈಗ ನಿಮ್ಮಲ್ಲಿ ಅಷ್ಟು ಹೊಂದಾಣಿಕೆ ಇಲ್ಲ, ಯಾಕೋ ಏನೋ ಭಿನ್ನಾಭಿಪ್ರಾಯಗಳು ಬಂದಿದ್ದಾವೆ, ಇಲ್ಲ ಮೂರನೇ ವ್ಯಕ್ತಿ ಪ್ರವೇಶದಿಂದ ನಮ್ಮಲ್ಲಿ ತುಂಬ ಅಂತರ ಹೆಚ್ಚಾಗ್ತಾ ಇದೆ ಹೊರತು ಯಾವುದೇ ರೀತಿ ನಮ್ಮಲ್ಲಿ ಒಂದು ಸಾಮರಸ್ಯ ಮೂಡ್ತಾ ಇಲ್ಲ, ಪ್ರೀತಿ ಮೂಡ್ತಾ ಇಲ್ಲ, ಮೊದಲಿದ್ದ ರೀತಿಯಲ್ಲಿ ಭರವಸೆ ಮೂಡ್ತಾ ಇಲ್ಲ ಅಂದವರು ಈ ರೀತಿಯಾಗಿ ಗಿಫ್ಟ್ ಮಾಡ್ಬೋದು ಸ್ನೇಹಿತರೆ. ಯುಗಾದಿ ಹಬ್ಬ ದಿನ ಮಾಡಿದರೆ ತುಂಬ ಒಳ್ಳೆಯದು. ಇದೇ ರೀತಿಯ ಸಮಸ್ಯೆ ಇದ್ದವರು, ಹಾಗೆ ಸಾಲದ ಸಮಸ್ಯೆ ಇದ್ದವರು, ಹಾಗೆ ಅಡ್ಡಿ ಆತಂಕಗಳು ಬರ್ತಾ ಇದ್ದಾವೆ ಅಂದರೆ ಬ್ಲ್ಯಾಕೇಜ್ ಇದೆ ಜೀವನದಲ್ಲಿ ಅಂದ್ಕೊಂಡವರು, ಬಹಳ ರೀತಿಯಲ್ಲಿ ಹಣಕಾಸಿನ ಸಮಸ್ಯೆ ಅಡ್ಡಿ ಆತಂಕಗಳನ್ನು ವ್ಯಕ್ತಪಡಿಸ್ತಾ ಇದೆ, ಹಾಗೆ ಕೆಲಸದಲ್ಲಿ ಏಳಿಗೆನೇ ಇಲ್ಲ, ಮನೆಯಲ್ಲಿ ನೆಮ್ಮದಿನೇ ಇಲ್ಲ ಅಂದೋರು, ಏನೇ ಕೆಲಸ ಮಾಡೋಕ್ಕೆ ಹೋದರೂ ಉತ್ಸಾಹನೇ ಇಲ್ಲ, ಒಂದು ರೀತಿ ಮಂಕು ಕೌದಿದೆ ಅಂತ ಹೇಳಿ ಏನು ಅಂದ್ಕೊಳ್ತಿರಲ್ಲ, ಇಂತಹವರು ನಿಮ್ಮ ಜೀವನದಲ್ಲಿರುವ ಒಂದು ಬ್ಲ್ಯಾಕೇಜನ್ನು, ನಿಮ್ಮ ನಿಮ್ಮ ಆತ್ಮವಿಶ್ವಾಸದಲ್ಲಿರುವ ಒಂದು ಬ್ಲ್ಯಾಕೇಜನ್ನು ರಿಮೂವ್ ಮಾಡ್ಕೊಳ್ಳಿಕ್ಕೆ ನೀವು ಕೂಡ ಯುಗಾದಿ ಹಬ್ಬದಿಂದ ಆ ಕಡೆ ಒಂಬತ್ತು ದಿನಗಳವರೆಗೆ ನಿಮ್ಮ ಕೈಲಾದರೆ ಒಂದು ಗಿಡವನ್ನು ಯಾರಿಗಾದರೂ ಗಿಫ್ಟ್ ರೂಪದಲ್ಲಿ, ಕಾಣಿಕೆಯ ರೂಪದಲ್ಲಿ, ಉಡುಗೊರೆಯ ರೂಪದಲ್ಲಿ ಕೊಡ್ಬೋದು ಸ್ನೇಹಿತರೆ. ಅದು ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಒಂದು ವಾಸ್ತು ಗಿಡ ಆಗಿರ್ಬೋದು, ಸ್ನೇಕ್ ಪ್ಲ್ಯಾಂಟ್ ಆಗಿರ್ಬೋದು, ತುಳಸಿ ಗಿಡ ಆಗಿರ್ಬೋದು, ನಲ್ಲಿಕಾಯಿ ಗಿಡ ಆಗಿರ್ಬೋದು, ದಾಸವಾಳ ಹೂವಿನ ಗಿಡ ಆಗಿರ್ಬೋದು, ಇಲ್ಲ ಅಪರಾಜಿತ ಗಿಡ ಅಂದರೆ ಶಂಖಪುಷ್ಪದ ಬಳ್ಳಿ ಇರುತ್ತಲ್ಲ ಆ ಗಿಡ ಆಗಿರ್ಬೋದು, ಯಾವುದಾದ್ರೂ ಪುಷ್ಪದ ಗಿಡ ಇರುತ್ತಲ್ಲ ಆ ಗಿಡ ಆಗಿರ್ಬೋದು, ಇಲ್ಲ ನೀವು ಎಕ್ಕೆ ಗಿಡ ಆಗಿರ್ಬೋದು. ಈ ರೀತಿ ಹಾಂ ಈ ಗಿಡಗಳನ್ನು ನೀವು ಯಾರಿಗಾದರೂ ಉಡುಗೊರೆಯ ರೂಪದಲ್ಲಿ ಕೊಡ್ಬೋದು ಸ್ನೇಹಿತರೆ. ಇದರಿಂದ ನಿಮ್ಮಲ್ಲಿರುವ ಬ್ಲ್ಯಾಕೇಜ್ ರಿಮೂವ್ ಆಗುತ್ತೆ, ಅಂದರೆ ಆತಂಕ ಆ ಬ್ಲ್ಯಾಕೇಜ್ ರಿಮೂವ್ ಆಗುತ್ತೆ, ನಿಮ್ಮ ಮನಸ್ಸು ಉಲ್ಲಾಸ ಭರಿತವಾಗೋದ್ರ ಜೊತೆಗೆ ಮುಂದಿರುವ ಅಡೆತಡೆಗಳು ಕೂಡ ನಿವಾರಣೆ ಆಗುತ್ತೆ ಅನ್ನುವ ಸೂಚನೆ ಈ ಸಮಯದಲ್ಲಿ ಈ ಸಂದೇಶದ ಮೂಲಕ ನಿಮಗೆ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ಪರಿಸ್ಥಿತಿ, ಈ ಒತ್ತಡವನ್ನು ಎದುರಿಸ್ತಾ ಇದ್ದಾರೋ ಖಂಡಿತವಾಗಿ ಅವರು ಯುಗಾದಿ ಹಬ್ಬದಿಂದ ಹಿಡಿದು ಒಂಬತ್ತು ದಿನಗಳವರೆಗೂ ನಿಮ್ಮ ಕೈಲಾದ ಯಾವುದಾದ್ರೂ ಒಂದು ಪ್ಲಾಂಟನ್ನು, ಗಿಡವನ್ನು ನೀವು ಕಾಣಿಕೆಯ ರೂಪದಲ್ಲಿ, ಉಡುಗೊರೆಯ ರೂಪದಲ್ಲಿ ಯಾರಿಗಾದರೂ ಕೊಡಬೇಕು ಸ್ನೇಹಿತರೆ. ಬಹಳ ಒಳ್ಳೆಯ ಬದಲಾವಣೆ, ಆ ಬಹಳ ಒಳ್ಳೆಯ ಬದಲಾವಣೆಯನ್ನು ನೋಡ್ತೀರಾ. ಒಂದು ತಂಪಾದ ಬಿರುಗಾಳಿ ನಿಮ್ಮ ಜೀವನದಲ್ಲಿ ಬೀಸಲಿಕ್ಕೆ ಶುರುವಾಗುತ್ತೆ. ಅದು ಯಾವುದೇ ರೀತಿ ಹಾನಿ ಮಾಡೋದಿಲ್ಲ. ಆ ಬಿರುಗಾಳಿ ತುಂಬ ತಂಪು ಅನಿಸುತ್ತೆ, ಇನ್ನೂ ಬೇಕು ಬೇಕು ಅನ್ನೋ ಹಿತ ನೀಡುತ್ತೆ. ಆ ರೀತಿಯ ಅನುಭವ ನಿಮಗೆ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಉಂಟಾಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಹೇಳ ಹೆಸರಿಲ್ಲದಂತೆ ಸಮಸ್ಯೆಗಳು ದೂರವಾಗ್ತವೆ, ಹಾಗೆ ನಿಮ್ಮ ಜೀವನದಲ್ಲಿ ಖುಷಿಯ ದಿನಗಳು ಶುರುವಾಗ್ತವೆ ಅಂತಲೇ ಅರ್ಥ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಕೆಲವು ವಾಸ್ತು ಟಿಪ್ಸ್ಗಳನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ. ನಿಮಗೆ ಯಾವುದು ಅನುಕೂಲನೋ ಆ ಟಿಪ್ಸ್ಗಳ ಮೂಲಕ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಬ್ಲ್ಯಾಕೇಜ್ಗಳನ್ನು, ಬ್ಲ್ಯಾಕ್ ಮ್ಯಾಜಿಕ್ಗಳನ್ನು ನೀವು ದೂರ ಮಾಡ್ಕೊಳ್ಬೋದು ಸ್ನೇಹಿತರೆ. ಬ್ಲ್ಯಾಕ್ ಮ್ಯಾಜಿಕ್ಗಳ ಪ್ರಭಾವವನ್ನು ಕೂಡ ನೀವು ದೂರ ಮಾಡ್ಕೊಳ್ಬೋದು. ಅಂದರೆ ಶತ್ರುಗಳ ಸಂಹಾರವನ್ನು ಈ ರೀತಿಯಾಗೂ ಕೂಡ ಮಾಡ್ಬೋದು. ಯಾವುದೇ ರೀತಿ ಪ್ರಯೋಗ ಇಲ್ಲದೆ, ಅವ್ರ ವಿರುದ್ಧ ಹಾಗೆ ಸಾಧಿಸದೆ, ಜಗಳ ಮಾಡದೆ, ಹಾಗೆ ಸಾಧಿಸದೆ ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ಯಾಕೆ ಅಂತಾರಲ್ಲ, ಆ ರೀತಿಯಾಗಿ ಈ ರೀತಿಯಾಗಿ ನೀವು ಕೂಡ ಪರಿಹಾರವನ್ನು ಕಂಡುಕೊಳ್ಬೋದು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಮುಂದಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಮತ್ತೊಮ್ಮೆ ಭೇಟಿಯಾಗ್ತೀನಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.